ಓ ನಮಸ್ಕಾರ ಯಕ್ಕ, ನಮಸ್ಕಾರ ಸಣ್ಣವ್ವ, ನಮಸ್ಕಾರ ದೊಡ್ಡವ್ವ. ಏ ಆಯಿ, ಈ ಕಡೆ ಒಂದ್ ಸ್ವಲ್ಪ ಕೇಳು, ಏನನ್ನಕತ್ತಿದೇನು ನೋಡವ್ವ. ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ಸಮಾವೇಶವನ್ನ ತಾಳಿಕೋಟ್ಯಾಗ ಹಮ್ಮಿಕೊಂಡಾರ. 11-3-2024ರಂದು ಮಧ್ಯಾಹ್ನ, ಸೋಮವಾರ ಮಧ್ಯಾಹ್ನ 2 ಗಂಟೆಗೆ ಕಾರ್ಯಕ್ರಮ ಇರ್ತದ. ತಾಳಿಕೋಟ್ಯಾಗ HS Patil ಅವರ ಸಭಾಭವನ ಅಂತಾರ, ಕೇಳಿದೇನು? ಸಂಗಮೇಶ್ವರ ಕಲ್ಯಾಣ ಮಂಟಪ ಅಂತಾರ. ಬಸವೇಶ್ವರ ಸರ್ಕಲ್ ಇಳಿದ್ರಾತು, ಹಿಂಗ ನಾಲ್ಕು ಹೆಜ್ಜೆ ನಡೆದ್ರಾತು, ಅಲ್ಲ ಎದುರಿಗೆ ಆದ ಅಂತ ದೊಡ್ಡ ಸಭಾಭವನದಾಗ ಒಂದು ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಂಡಾರ. ಮುದ್ದೇಬಿಹಾಳ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಅಪ್ಪಾಜಿ ನಾಡಗೌಡ ಸಾಹೇಬ್ರು ಬರ್ತಾರ. ಯವ್ವಾ ಹೆಂಗಾತವ ಟೂರ? ಮೊನ್ನೆ ನೋಡಿದ್ರೆ ಮಂಡ್ಯಕ್ಕೆ ಹೋಗಿ ಬಂದು, ನಿನ್ನೆ ನೋಡಿದ್ರೆ ಕಲ್ಯಾಣ ನೋಡಿದ್ದಿ, ಹೋದ ವಾರ ನೋಡಿದ್ರ ಮುರುಡೇಶ್ವರಕ್ಕೆ ಹೋಗಿದ್ದಿ, ಧರ್ಮಸ್ಥಳಕ್ಕೆ ಹೋಗಿದ್ದಿ. ಯವ್ವ ನಿನ್ನ ಟೂರ್ ಹೆಂಗಾತವ ಅಂತ ಶಕ್ತಿ ಯೋಜನೆಗಳ ಬಗ್ಗೆ ಸಮಾವೇಶ ಮಾಡಕತ್ತಾರ. ನೋಡಿದಿಲ್ಲ, ಮನ್ಯಾಗ ಉಚಿತ ವಿದ್ಯುತ್ತಾದ ಗೃಹ ಜ್ಯೋತಿ ಯೋಜನೆಗಳ ಬಗ್ಗೆ ಸಮಾವೇಶ ಮಾಡ ಹತ್ಯಾರ. ನಿರುದ್ಯೋಗ ಯುವಕರಿಗೆ ನೀಡಿದಂತ ಸಹಾಯ ನಿಧಿ, ಆ ಯುವ ನಿಧಿ ಬಗ್ಗೆ ಮಾತಾಡ್ತಾರ. ಯವ್ವ ಇಷ್ಟೆಲ್ಲ ನೋಡಿದ್ರ 5 ಯೋಜನೆಗಳ ಬಗ್ಗೆ ಬಹಳ ಅದ್ಭುತವಾದಂಥ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಾರ. ಅನ್ನಭಾಗ್ಯ, ಯುವ ನಿಧಿ, ಗೃಹ ಜ್ಯೋತಿ, ಶಕ್ತಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆಗಳ ಬಗ್ಗೆ ದೊಡ್ಡ ಮಟ್ಟದ ಸಮಾವೇಶ ಹಮ್ಮಿಕೊಂಡಾರ. ಯವ್ವ ನಾ ಹೋಗಮ್ ನಡಿ, ನೀ ಹೋಗಮ್ ನಡಿ, ನಾ ಹೋಗಮ್ ನಡಿ, ನೀ ಹೋಗಮ್ ನಡಿ. ಎಷ್ಟು ಮಂದಿ ತಯಾರಾಗ್ಯಾರ ಅಂದ್ರ ಏ ಬ್ಯಾಡ ಹೋಗು, ಎಲ್ಲ ಹಳ್ಳಿಗಳಿಂದ ಮಂದಿ ಬರ್ಲಾಕತ್ತಾರಂದ್ರೇನು ಭಾಳ ಚಂದ, ಭಾಳ ಚಂದ, ಭಾಳ ಚಂದ. ಬಂದ ಮಂದಿಗೆಲ್ಲ ಭಾಳ ಹೊಟ್ಟಿ ತುಂಬ ಪ್ರಸಾದ ವ್ಯವಸ್ಥೆ ಮಾಡ್ಯಾರ ಸಾಹೇಬರು. ಅದಕ್ಕೆ ತಡ ಮಾಡೋದು ಬೇಡ. ಈಗ 10:30 11 ಬಸ್ ಬರ್ತದಲ್ಲ, 10:30 11 ಬಸ್ಸಿಗೆ ಏರ್ಬಿಟ್ಟಿವಿ ಅಂದ್ರೆ ಈಗ ಸಣ್ಣಗೆ ಹೋಗಿ ಅಲ್ಲೊಂದಿಟ್ಟು ಸೋಮವಾರ ಸಂತಿ ಇರ್ತದ, ಸಂತಿದಿಟ್ಟು ಹಿಂಗೆಲ್ಲ ಮಾಡಿಕೊಂಡು 2 ಗಂಟೆಗೆ ಅಲ್ಲಿ ಹೋಗಿ ಮಸ್ತ್ ಭೋಜನ ವ್ಯವಸ್ಥೆ ಮಾಡಿರ್ತಾರ. ಊಟ ಗೀಟ ಮಾಡಿ ಕಾರ್ಯಕ್ರಮದಾಗ ಕುಂತು ಸಾಹೇಬರ 5 ಗ್ಯಾರಂಟಿ ಯೋಜನೆಗಳು ಬಹಳ ಅದ್ಭುತ ಆಗ್ಯಾವ್ರಿ ಅಂತೇಳಿ ಒಂದ್ಸಲ ಜೋರಾಗಿ ಚಪ್ಪಾಳೆ ತಟ್ಟಿ ಬಿಟ್ವಿ ಅಂದ್ರ ಇಡೀ ಕರ್ನಾಟಕ ಘನ ಸರ್ಕಾರಕ್ಕೆ ಹೆಮ್ಮೆ ಅನಿಸ್ತದವ. ತಡ ಮಾಡೋದು ಬೇಡವೇ, ತಡ ಮಾಡಬೇಡ, ದೌಡ್ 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 ತಯಾರಾಗಿಬಿಡು. ಅದೇ ಸೋಮವಾರ ದಿನ ಮಧ್ಯಾಹ್ನ 2 ಗಂಟೆಗೆ ಇರ್ತದ. 11-3-2024ರ ಸೋಮವಾರ ಮಧ್ಯಾಹ್ನ 2 ಗಂಟೆಗೆ ಇರ್ತದವ. ತಡ ಮಾಡಬೇಡ, ಓಣ್ಯಾಗಿರೋರು ಎಲ್ಲ ಕರ್ಕೊಂಡ್ ಬಂದ್ಬಿಡು. ಬಾಯಕ್ಕ ಬಾಯಕ್ಕ, ಬಾಯವ್ವ ಬಾಯವ್ವ, ಬಾ ಸಣ್ಣವ್ವ, ಬಾ ದೊಡ್ಡವ್ವ, ಬಾಯ್. ನಮಸ್ಕಾರ.